ಸರ್ಕಾರದ ಅವೈಜ್ಞಾನಿಕ ನಡೆಗೆ ಸಾಲು ಸಾಲು ಅಪಘಾತವಾಗ್ತಾ ಇದೆ. ಈ ಸೇತುವೆಗೆ ಇನ್ನು ಎಷ್ಟು ಬಲಿ ಬೇಕೆಂದು ಜನ ಪ್ರಶ್ನಿಸುವಂತಾಗಿದೆ. ಇದು ಚಿಕ್ಕೋಡಿಯಲ್ಲಿ ನಡೆದಂತಹ ಘಟನೆ. ಪಿಕಪ್ ವಾಹನ ಆಯತಪ್ಪಿ 60 ಅಡಿ ಕಂದಕಕ್ಕೆ ಉರುಳಿ ಓರ್ವ ಸಾವನ್ನಪ್ಪಿದ್ದಾನೆ. ಹಿಪ್ಪರಗಿ ಅಣೆಕಟ್ಟಿನ ಸಮೀಪ ಈ ಅವಘಡ ಸಂಭವಿಸಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸತ್ತಿಗ್ರಾಮದ ಹೊರವಲಯದಲ್ಲಿ ಘಟನೆ ಸಂಭವಿಸಿದೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ಮೂಲದ ಸೈಯದ್ ನದಾಫಾ ಮೃತ ದುರ್ದೈವಿ. ಪಿಕಪ್ ವಾಹನದಲ್ಲಿ ಇಬ್ಬರು ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಪಿಕಪ್ ವಾಹನದಲ್ಲಿ ಬೀಸುವ ಕಲ್ಲಿನ ವ್ಯಾಪಾರಕ್ಕಾಗಿ ಅಥಣಿ ಕಡೆಗೆ ಬರುವಾಗ ಹಿಪ್ಪರಗಿ ಅಣೆಕಟ್ಟಿನ ಸಮೀಪ ಅವಘಡ ಸಂಭವಿಸಿದೆ.
ಹಾಂ, ಮೊದಲು ಈ ಕಡೆ ಎಲ್ಲಿ ಹೊಂಟಿದ್ರಿ?
ಮುಧೋಳ್ ರೀ. ಅಥಣಿ.
ಅದನ್ನ ಯಾಕ?
ಮಾಲ್ ಇಳ್ಸಕ್ಕೆ ಹೊಂಟಿದ್ವಿ.
ಏನಿತ್ತು ಮಾಲ?
ಬಿಸಿ ಕಲ್ಲಿದ್ದವು ರೀ.
ಬೇಸುಕಲ್ಲ.
ಹ್ಞೂ.
ಎಷ್ಟೊತ್ತಿಗೆ ಬರತ್ತಿದ್ರಿ?
3:30 4 ಆಗಿತ್ತು.
ಹ್ಞೂ, ಹೆಂಗೇನು ಇದನ್ನು ಏನಾಗೈತಿ ಇಲ್ಲಿ?
ಏನು ಸರ, ಅವ್ರಿಗೇನು ಕಂಟ್ರೋಲ್ ಆಗೈತೋ ಇಲ್ಲ ಯಾಂಬಲ್ ಸರ, ಒಮ್ಮೆಗೆ ಜಗ್ಗಿ ಬಿತ್ತು ಗಾಡಿ.
ಹ್ಞೂ, ಎಷ್ಟು ಜನ ಇದ್ರಿ ಗಾಡಿದಾಗ?
ಭಾಳರ 2.5 3 ಇರ್ಬೋದು ರೀ.
ಇಲ್ಲ, ನೀವು ಎಷ್ಟು ಜನ ಇದ್ರಿ?
ಮೂರು ಮಂದಿ.
ಈಗ ಅವ್ರು ತೀರ್ಕೊಂಡವ್ರು ಏನಕ್ಕಾರ?
ನಮ್ಮ ಡ್ಯಾಡಿ.
ನಿಮ್ಮ ಡ್ಯಾಡಿ ಯಾರ?